ಮನುಷ್ಯನಿಗೆ ಹಣದ ಕಷ್ಟ ಯಾಕೆ ಬರುತ್ತೆ? ಇದು ಬಂದಾಗ ಏನಾದರೂ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ?
ದುಡ್ಡಂದ್ರೆ ಭಯ ಇರಬೇಕು, ದುಡ್ಡನ್ನ ಹಿಡಿತದಿಂದ ನೋಡ್ಕೋಬೇಕು, ದುಡ್ಡು ದುಡ್ಡನ್ನ ಹಿಡಿತದಿಂದ ಖರ್ಚು ಮಾಡಬೇಕು, ಬೇರೆಯವ್ರು ಕೊಟ್ಟಾಗ ದುಡ್ಡು ಮುಟ್ಟಬಾರ್ದು.
ಹ್ಮ್ ಎಸ್
ನಿಮ್ಗೆ ಬೇಕಾಗಿರೋದನ್ನ ತಗೊಳ್ಳೋ ಬದಲು ಬೇಡದೇ ಇರೋದಕ್ಕೆ ಖರ್ಚು ಮಾಡಿದಾಗ ಬೇಕಾಗಿರೋದನ್ನ ಮಾರ್ಕೊಳ್ಳೋ ವ್ಯವಸ್ಥೆಗೆ ಬಂದ್ಬಿಡ್ತೀರಾ ಅಂತ ಹೇಳಿ ನಿಮ್ಗೆ ಒಳ್ಳೆ ಒಳ್ಳೆ ಬಿಸ್ನೆಸ್ ಐಡಿಯಾಸ್ ಹೇಗ್ ಬರ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ ನಾವು.
ಹಾಂ
ಅದು ಎಮೋಷನ್ಸ್ ಜೊತೆ ಕನೆಕ್ಟ್ ಆಗಿರುತ್ತೆ.
ಹ್ಮ್
ಸೊ ಅಮೌಂಟ್ ಬಂದಾಗ, ಯಾವುದೇ ಲಂಸಮ್ ಅಮೌಂಟ್ ಬಂದಾಗ ಅದನ್ನ ಒಂದ್ ಸ್ವಲ್ಪ ದಿನ ಮುಟ್ಟಕ್ ಹೋಗ್ಬಾರ್ದು. ನನ್ಗೆ ಕಷ್ಟ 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 ಅಂತ ಇದ್ರೆ ನಾವ್ ಏನ್ ಮಾತಾಡ್ತೀವೋ ಅದೇ ನಮ್ಗೆ ಒಲಿಯೋದು.
ಎಸ್
ಮತ್ತೆ ಮಕ್ಕಳನ್ನ ಯಾವ ತರ ನರ್ಚರ್ ಮಾಡ್ಬೇಕು ಅದು, ಮತ್ತೆ ಲಾ ಆಫ್ ಅಟ್ರಾಕ್ಷನ್ ತುಂಬಾ ಜನಕ್ಕೆ ಅದ್ರಲ್ಲಿ ಆಸಕ್ತಿ ಇದೆ.
ಹ್ಮ್
ಈವನ್ ಹಂಡ್ರೆಡ್ ರುಪೀಸ್ ಇಂದನೂ ನೀವು ಯಾವ ತರ ಇನ್ವೆಸ್ಟ್ ಮಾಡ್ಬೋದು ಅದ್ರನ್ನ, ಆ ತರ ಫೈನಾನ್ಷಿಯಲ್ ವಿಸ್ಡಮ್ ವರ್ಕ್ಶಾಪ್ಸು ಈ ತರ ಎಲ್ಲಾನು ನಾವು ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಹ್ಮ್ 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 ಓಕೆ ಹಾಂ ಹಾಂ
ಸೊ ಅದಕ್ಕೆ ವರ್ಕ್ಶಾಪ್ಗೆ ಜಾಯಿನ್ ಆಗಿ ಅವರು ಬೇಕಾಗಿರುವಂಥದ್ದನ್ನ ಅವ್ರು ಕಲ್ತ್ಕೋಬಹುದು.
ಓಕೆ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಕಳೆದ ಬಾರಿ ಕಳೆದ ಎಪಿಸೋಡ್ನಲ್ಲಿ ಎನರ್ಜಿ ಥೆರಪಿಸ್ಟ್ ಆಗಿರುವಂತಹ ರಮ್ಯಾ ಸುರೇಶ್ ಅವ್ರನ್ನ ಮೈಸೂರಿಗೆ ಬಂದು ಖುದ್ದಾಗಿ ಮಾತಾಡಿಸಿದ್ದೆ. ಇವತ್ತು ಕೂಡ ಅವರ ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ನ ಒಳಗಡೆನೇ ಇದ್ದೀನಿ. ಸೊ ಇವರ ಅನೇಕ ಕ್ಲಾಸ್ಗಳು ಅಥವಾ ಇವರು ಮಾಡಿರುವಂತಹ ಕ್ಲಾಸ್ಗಳ ಚಿತ್ರ ಅಥವಾ ವಿಡಿಯೋಸು ಎಲ್ಲವನ್ನ ನಾವು ಹಿಂದಿನ ಎಪಿಸೋಡ್ನಲ್ಲಿ ಪ್ರಸಾರ ಮಾಡಿದ್ವಿ. ಮತ್ತು ರೇಖಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಸೊ ಕಳೆದ ಎಪಿಸೋಡ್ನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಈ ಹಣಕಾಸಿನ ಬಗ್ಗೆನೂ ಕೂಡ ಒಂದಿಷ್ಟು ಜ್ಞಾನ ಸಿಕ್ತು. ಅಂದ್ರೆ ಅವ್ರು ಹೇಳಿದ್ರು, ಹಣಕ್ಕೂ ಮತ್ತೆ ರೇಖಿಗೂ ಸಂಬಂಧ ಇದೆಯಾ ಅಂತ ಕೇಳಿದಾಗ ಹೌದು ಸರ್ ಇದೆ ಅಂತಾನು ಕೂಡ ಎಕ್ಸ್ಪ್ಲನೇಷನ್ ಮಾಡಿದ್ರು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಮೇಡಮ್ ಅವ್ರನ್ನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಾವು ಮೈಸೂರಿಗೆ ಬಂದಿದ್ದು ನಿಮ್ಮ ಒಂದು ಸವಿಕಲ್ಪ ಹಾಲಿಸ್ಟಿಕ್ ಬಗ್ಗೆ ಒಂದಿಷ್ಟು ಜನರಿಗೆ ಗೊತ್ತಾಗಬೇಕು, ಜೊತೆಗೆ ಈ ರೇಖಿ ಅನ್ನೋದು ಪ್ರತಿ ಮನೆಯಲ್ಲೂ ಬೆಳಗಬೇಕು ಅಂತ. ಸೊ ಅದು ಬೆಳಗಬೇಕು ಅಂತ ಹೇಳಿದ್ರೆ ಒಬ್ರು ಒಳ್ಳೆಯ ಗುರು ಬೇಕು. ಹಾಗಾಗಿ ರಮ್ಯಾ ಸುರೇಶ್ ಅವ್ರು ಬೆಸ್ಟ್ ಅಂತ ಅನ್ನಿಸ್ತು, ನಿಮ್ಮ ಮನೆಗೆ ನಿಮ್ಮನ್ನ ಹುಡ್ಕೊಂಡು ಬಂದ್ವಿ. ಸೊ ಹಿಂದೆ ನಾವು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಿದ್ವಿ, ಆದರೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಾನು ಈ ಹಣಕ್ಕೂ ರೇಖೆಗೂ ಸಂಬಂಧ ಇದೆಯಾ ಅನ್ನೋದ್ರ ಬಗ್ಗೆನೇ ಸಂಕ್ಷಿಪ್ತವಾಗಿ ಮಾತಾಡಬೇಕು ಅಂತ ಅನ್ಕೊಂತೀನಿ. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ನನಗೇ ಕಷ್ಟಗಳು ಬರುತ್ತೆ, ಅದರಲ್ಲೂ ನನಗೇ ಸಿಕ್ಕಾಪಟ್ಟೆ ಹಣಕಾಸಿನ ಸಮಸ್ಯೆ ಬರುತ್ತೆ, ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ನಾನು ದುಡ್ಡು ನಿಲ್ಬೇಕು ಅಂದ್ರೆ ಏನು ಮಾಡಬೇಕು ಅಂತೆಲ್ಲ ಓಡಾಡೋರ್ನ ನೋಡಿದ್ದೀನಿ, ಬೇರೆ ಬೇರೆ ವಿಡಿಯೋಸ್ಗಳನ್ನು ನೋಡಿಬಿಟ್ಟು ಯಾಮಾರವ್ರನ್ನ ನೋಡಿದ್ದೀನಿ. ಸೊ ಇದ್ಯಾವುದೂ ಇರಬಾರ್ದು, ಮನೆಯಲ್ಲೇ ಕೂತ್ಕೊಂಡು ನಾನು ರೇಖಿ ಮಾಡಿ ಇದ್ರದಿಂದೆಲ್ಲ ಒಂದು ಲಾಭವನ್ನು ಪಡಿಬೇಕು ಅನ್ನೋರಿಗೆ ಈ ಈ ಎಪಿಸೋಡ್ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕೇಳೋದು ಮೇಡಮ್, ನಾನಿವತ್ತು ಮನುಷ್ಯನಿಗೆ ಹಣದ ಕಷ್ಟ ಯಾಕೆ ಬರುತ್ತೆ, ಇದು ಬಂದಾಗ ಏನಾದರೂ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ, ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ರೇಖೆಯಿಂದ ಯಾವ ದಾರಿ ಇದೆ, ಅದನ್ನ ನೀವು ನಮ್ಮ ವೀಕ್ಷಕರಿಗೆ ಟಿಪ್ಸ್ ಅಂತನಾದ್ರೂ ಹೇಳ್ಬೋದು, ಇಲ್ಲ ಹಿಂಗೆ ಮಾಡ್ಕೊಳ್ಳಿ ನಿಮ್ಗೆ ಸರಿ ಆಗುತ್ತೆ ಅಂತನಾದ್ರೂ ನೀವು ಹೇಳ್ಬೋದು ಮೇಡಮ್.
ಸೊ ನಾವು ಚಕ್ರಗಳ ಬಗ್ಗೆನೂ ಮಾತಾಡಿದ್ವಿ.
ಹೌದು.
ಮೂಲಾಧಾರ ಚಕ್ರ ಅಂತ ಇರುತ್ತೆ ಮೇಯ್ನ್ ಆಗಿ, ಅದು ಬ್ಲಾಕ್ ಆದಾಗ, ಇನ್ಆಕ್ಟಿವ್ ಆದಾಗ ಹಣಕಾಸಿನ ಸಮಸ್ಯೆ ಬಂದೇ ಬರುತ್ತೆ.
ಹ್ಮ್ ಹಾಂ
ಅಂದ್ರೆ ಲೈಫ್ ಸ್ಟೈಲ್ ಚಕ್ರ ಅಂತಾನೂ ಹೇಳ್ತೀವಿ, ರೂಟ್ ಚಕ್ರ ಅಂತ.
ಓಕೆ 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 ಹಾಂ
ಸೊ ಆ ಚಕ್ರನ ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ಅದ್ರದ್ದು ಬೀಜ ಮಂತ್ರ ಏನು, ಅದನ್ನ ಯಾವ ತರ ಹೀಲಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ
ಅದು ಸೆಲ್ಫ್ ಅಲ್ಲ, ಈವನ್ ಬೇರೆಯವ್ರಿಗೂ ಸಹ ಮಾಡ್ಬೋದು.
ಓಕೆ
ಆ ಮತ್ತೆ ಇನ್ನೊಂದೇನ್ ಕೇಳ್ತಾರೆ ಅಂದ್ರೆ, ನನ್ಗೆ ಪ್ರಾಬ್ಲಮ್ ಇಲ್ಲ, ನನ್ನ ಹಸ್ಬೆಂಡ್ಗೆ ಪ್ರಾಬ್ಲಮ್ ಇದೆ, ನಮ್ಮ ತಂದೆಗೆ ಪ್ರಾಬ್ಲಮ್ ಇದೆ, ಅವ್ರಿಗೂ ನಾವು ಮಾಡ್ಬೋದಂತ. ಖಂಡಿತವಾಗ್ಲು ಇದು ಸೆಲ್ಫ್ ಹೀಲಿಂಗು ಮತ್ತೆ ಬೇರೆಯವ್ರಿಗೂ ಹೀಲಿಂಗ್ ಅನ್ನ ಮಾಡ್ಬೋದು. ಡಿಸ್ಟೆನ್ಸ್ ಹೀಲಿಂಗು, ಟಚ್ ಹೀಲಿಂಗು ಈ ತರ ಎಲ್ಲ ಬರುತ್ತೆ.
ಓಕೆ
ಮತ್ತೆ ಹಣಕಾಸಿನ ಸಮಸ್ಯೆ ನನಗೆ ಯಾಕೆ ಬರುತ್ತೆ ಅಂತ ನೀವು ಕೇಳ್ತಾ ಇದ್ರಿ ಅಂದ್ರೆ, ಜನಗಳ ಪ್ರಶ್ನೆ ಅದು, ನನಗೆ ಯಾಕೆ ಹಣಕಾಸಿನ ಪ್ರ ಇದು ಬರುತ್ತೆ, ಪ್ರಾಬ್ಲಮ್ ಬರುತ್ತೆ ಅಂತ.
ಹೌದು ಹೌದು ಹೌದು
Money is a beautiful mon energy. ಅದ್ರ ಬಗ್ಗೆ ತುಂಬಾ ತಪ್ಪು ಕಲ್ಪನೆಗಳಿದೆ ದುಡ್ಡಿನ ಬಗ್ಗೆ.
ಓಕೆ ಓಕೆ
ಹಳೆ ಕಾಲಕ್ಕೆ ಹೋಲಿಸ್ಕೊಂಡ್ರೆ ಈಗಿನ ಮೈಂಡ್ ಸೆಟ್ಟು ಸ್ವಲ್ಪ ಚೇಂಜ್ ಆಗಿದೆ.
ಕರೆಕ್ಟ್.
ಸ್ವಲ್ಪ ನಮ್ಮ ಜನ್ರೇಷನ್ಗೆ ಹೋದಾಗ ನಮ್ಮ ಪೇರೆಂಟ್ಸು ನಮಗೂ ಟೀಚ್ ಮಾಡ್ತಾ ಇದ್ದಿದ್ದು, ದುಡ್ಡಂದ್ರೆ ಭಯ ಇರಬೇಕು, ದುಡ್ಡನ್ನ ಹಿಡಿತದಿಂದ ನೋಡ್ಕೋಬೇಕು, ದುಡ್ಡು ದುಡ್ಡನ್ನ ಹಿಡಿತದಿಂದ ಖರ್ಚು ಮಾಡಬೇಕು, ಬೇರೆಯವ್ರು ಕೊಟ್ಟಾಗ ದುಡ್ಡು ಮುಟ್ಟಬಾರ್ದು.
ಹ್ಞೂ ಎಸ್ ಹಾಂ ಹಾಂ ಹ್ಞೂ
ಮತ್ತೆ ಸ್ವಲ್ಪ ಹೈಯರ್ ಲೆವೆಲಲ್ಲಿ ಇದ್ದಾರೆ ಅಂದ್ರೆ ಅವ್ರು ಯಾರ್ಯಾರನೋ ಏನೇನೋ ಮಾಡಿ ದುಡ್ಡು ವಸೂಲಿ ಮಾಡಿರ್ತಾರೆ, ದುಡ್ಡು ದುಡ್ದಿರ್ತಾರೆ. ಇದೆಲ್ಲ ಕಂಪ್ಲೀಟ್ ರಾಂಗ್ ಅಫರ್ಮೇಷನ್ಸ್. ನಾವು ಸೆಲ್ಫ್ ಅಫರ್ಮೇಷನ್ ಬಗ್ಗೆ ಮಾತಾಡಿದ್ವಿ.
ಓಕೆ ಓಕೆ ಹೌದು
ಹಂಗ ಅನ್ಕೊಂಡ್ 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 ಏನಾಗುತ್ತೆ, ದುಡ್ಡು ಎಲ್ಲಿ ಬರುತ್ತೆ?
ಹ್ಞೂ
ಒಂದು ಮಗು ತರ ನೋಡಿದಾಗ ದುಡ್ಡು, ಈಗ ಮಗುನ ನೀವು ಹೆದರ್ಸಿದ್ರೆ ಮಗು ನಿಮ್ಮ ಹತ್ರ ಬರುತ್ತಾ?
ಇಲ್ಲ.
ಬರಲ್ಲ.
ಹ್ಞೂ ಹ್ಞೂ
ಸೇಮ್ ವೇ ದುಡ್ಡು ಅಷ್ಟೇನೆ, ಅದ್ರ ಜೊತೆ ಒಂದು ಒಡನಾಟ ಇರಬೇಕು. ಅದ್ರ ಜೊತೆ ನಾವು ಈವನ್ ದುಡ್ಡಿನ ಜೊತೆ ಮಾತಾಡೋದನ್ನ ಹೇಳ್ಕೊಡ್ತೀವಿ.
ಓಕೆ
ದುಡ್ಡಿಗೆ ಯಾವ ತರ ನೀವು ಅಫರ್ಮೇಷನ್ಸ್ ಅನ್ನ ಫೀಡ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ.
ಹ್ಞೂ
ಆ ಮೈಂಡಲ್ಲಿರುವಂತಹ ರಾಂಗ್ ಕನ್ಸೆಪ್ಷನ್ ಏನಿದೆ ದುಡ್ಡಿನ ಬಗ್ಗೆ, ಲೈಫಲ್ಲಿ ಏನಕ್ಕೆ ಪ್ರಾಬ್ಲಮ್ಸ್ ಬರ್ತಾ ಇದೆ ದುಡ್ಡಿನ ಬಗ್ಗೆ, ಅದನ್ನ ಎಷ್ಟೇ ದುಡಿದ್ರು ಕೈಯಲ್ಲಿ ದುಡ್ಡು ನಿಲ್ಲಲ್ಲ.
ಓಕೆ ಹ್ಞೂ ಹ್ಞೂ
ಮತ್ತೆ ಪದೇ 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 ಒಂದೇ ತರ ಸಾಲ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಓಕೆ
ಆ ಒಂದು ಸುಮ್ಮನೆ ಸಿಂಪಲ್ ಆಗಿ ಸಾಲ ಸಿಕ್ತಿದೆ ತಗೋಬಿಡಕು, ಸಿಂಪಲ್ ಆಗಿ ಸಿಕ್ತಿದೆ, ಬಟ್ ಅದ್ರದ್ದು ಇಂಟ್ರೆಸ್ಟ್ ಏನು, ಅದ್ರದ್ದು ನೆಕ್ಸ್ಟ್ ಅದನ್ನ ಹೇಗೆ ತೀರಿಸ್ಬೇಕು, ಒಂದ್ ಸಾಲ ತೀರ್ಸಕ್ ಇನ್ನೊಂದ್ ಸಾಲ, ಅದನ್ನ ತೀರ್ಸಕ್ ಇನ್ನೊಂದ್ ಸಾಲ, ಅದೊಂಥರ ಅಡಿಕ್ಷನ್ ತರ ಆಗೋಗಿರುತ್ತೆ.
ಕರೆಕ್ಟ್ ಕರೆಕ್ಟ್ ಹೌದು ಹ್ಞೂ
ಸೊ ಅದನ್ನು ಸಹ ನಾವು ರಿಪಿಟೇಟಿವ್ ಪ್ಯಾಟರ್ನ್ಸ್ ಅಂತಾನೆ ಕರಿತೀವಿ.
ಓಕೆ
ಮತ್ತೆ ನಮ್ ಸರ್ ಇನ್ನೊಂದು ಒಳ್ಳೆ ಮಾತು ಹೇಳ್ತಾರೆ, ಏನಂದ್ರೆ ನಿಮ್ಗೆ ಬೇಕಾಗಿರೋದನ್ನ ತಗೊಳ್ಳೋ ಬದಲು ಬೇಡದೆ ಇರೋದಕ್ಕೆ ಖರ್ಚು ಮಾಡಿದಾಗ ಬೇಕಾಗಿರೋದನ್ನ ಮಾರ್ಕೊಳ್ಳೋ ವ್ಯವಸ್ಥೆಗೆ ಬಂದ್ಬಿಡ್ತೀರಾ ಅಂತ ಹೇಳಿ ಅಲ್ವಾ?
ಹ್ಞೂ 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 ಓಕೆ ಹಾಂ ಹಾಂ ಹೌದು
ಬೇಡದೆ ಇರೋದಕ್ಕೆ ಖರ್ಚು ಮಾಡಿದಾಗ ಬೇಕಾಗಿರೋದನ್ನ ಮಾರ್ಕೊಳ್ಳೋ ಅಂಥದ್ದು. ಸೊ ಸುಮ್ಮನೆ ಸಣ್ಣ ಪುಟ್ಟಕ್ಕೆಲ್ಲ ತಗೊಂಡ್ ತಗೊಂಡ್ ತಗೊಂಡು ಒಡವೆಗಳನ್ನ ಮಾರ್ಕೊಳ್ಳುತ್ತಾರೆ, ಒಡವೆಗಳನ್ನ ಅಡ ಇಡ್ತಾರೆ.
ಹ್ಞೂ ಹ್ಞೂ
ಈವನ್ ನಮ್ಮ ವರ್ಕ್ಶಾಪಲ್ಲಿ, ನಮ್ಮ ಏನ್ಷಿಯಂಟ್ EnergyHealing ವರ್ಕ್ಶಾಪಲ್ಲಿ ಅಡ ಇಟ್ಟಿರುವಂಥ ಒಡವೆಗಳನ್ನ ಯಾವ ಥರ ಬಿಡಿಸ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತೀವಿ.
ಕರೆಕ್ಟ್ ಹ್ಞೂ ಹ್ಞೂ
ಮತ್ತೆ ದುಡ್ಡನ್ನ ನೀವು ಮನೆಗೆ ತಂದ್ರೆ ಸಾಲದ ರೂಪದಲ್ಲಾಗ್ಲಿ ಅದಕ್ಕೆ ಯಾವ ಥರ ಹೀಲಿಂಗ್ ಕೊಡಬೇಕು, ಆ ಒಂದು ಕರ್ಮದಿಂದ ಹೇಗೆ ಹೊರಗಡೆ ಬ ಅದು ಕರ್ಮನೇ ಅಲ್ವಾ?
ಹ್ಮ್
ಒಬ್ಬರಿಂದ ದುಡ್ಡು ತಂದಿದ್ರೆ ಅಂದ್ರೆ ಅದು ಕರ್ಮನೇ ಅದು. ಆ ಕರ್ಮದಿಂದ ಹೇಗೆ ಹೊರಗಡೆ ಬರಬೇಕು, ಇದೆಲ್ಲನೂ ಹೇಳ್ಕೊಡ್ತೀವಿ.
ಓಕೆ, ಈ ದುಡ್ಡನ್ನ ದುಡಿಯೋಕ್ಕೂ ಕೂಡ ರೇಖೆ ಉಪಯೋಗ ಆಗುತ್ತೆ ಹಂಗಾದ್ರೆ?
ಖಂಡಿತ. ಯಾಕಂದ್ರೆ ಆ
ಈಗ ನಾನೇನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಸರಿಯಾಗಿ ಬಿಸ್ನೆಸ್ ಆಗ್ತಾ ಇಲ್ಲ, ಚೆನ್ನಾಗಿ ಬಿಸ್ನೆಸ್ ಆಗ್ಬೇಕು ಅಂತ ಹೇಳಿದ್ರು ಕೂಡ ರೇಖೆ ಹೆಲ್ಪ್ ಆಗುತ್ತಾ?
ಖಂಡಿತ.
ಹಾಂ
ಯಾಕಂದ್ರೆ ನಿಮ್ಮ ವರ್ಕ್ಶಾಪ್ಗೆ, ನೀವು ಕೆಲಸ ಮಾಡ್ತಾ ಇರೋಂಥ ಜಾಗಕ್ಕೆ ಹೀಲಿಂಗ್ ಮಾಡ್ಕೊಡೋದನ್ನ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ನಿಮಗೆ ಒಳ್ಳೆ ಒಳ್ಳೆ ಬಿಸ್ನೆಸ್ ಐಡಿಯಾಸ್ ಹೇಗೆ ಬರಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ನಾವು ಪಿರಮಿಡ್ ಶೀಲ್ಡಿಂಗ್ ಬಗ್ಗೆ ಮಾತಾಡಿದ್ವಿ, ಪಿರಮಿಡ್ ಹೀಲಿಂಗ್ ಬಗ್ಗೆ ಮಾತಾಡಿದ್ವಿ.
ಹ್ಮ್
ಅದನ್ನ ಯಾವ ಥರ ಹೀಲ್ ಮಾಡ್ಕೋಬೇಕು ಅಂದ್ರೆ ಒಂದು ಚೀಟಿನಲ್ಲಿ ನೀವು ಯಾವ ಥರ ಬರಿಬೇಕು, ನಿಮ್ಗೆ ಯಾವ ಥರ ದುಡ್ಡು ಬರಬೇಕು, ನಿಮ್ಗೆ ಯಾವ ಥರ ಕ್ಲೈಂಟ್ಸ್ ಬರಬೇಕು, ನಿಮ್ಮ ಬಿಸ್ನೆಸ್ ಹೇಗೆ ಗ್ರೋತ್ ಆಗಬೇಕು, ಇದೆಲ್ಲ ಯಾವ ಥರ ಬರೆದು ಹೀಲ್ ಮಾಡಬೇಕು, ಅದನ್ನ ಟೆಕ್ನಿಕ್ಸ್ ಅವೆಲ್ಲನೂ. ಸುಮ್ ಸುಮ್ಮನೆ ಬರೆದ್ಬಿಟ್ರೆ ಆಗಲ್ಲ ಅದು.
ಓಕೆ ಓಕೆ
ಆ ಟೆಕ್ನಿಕ್ಸ್ ಮುಖಾಂತರ, ಪ್ರೊಸೀಜರ್ ಮುಖಾಂತರ ಹೇಗೆ ಬರೆದು ಹೀಲ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ.
ಹಾಂ
ತ್ರೀ ಮಂತ್ಸ್, ಸಿಕ್ಸ್ ಮಂತ್ಸ್ ಈ ಥರ ನೀವು ಹೀಲಿಂಗ್ ಮಾಡ್ಕೊಂಡು ಹೋದ್ರೆ ಜನಕ್ಕೆ ಇದು ಜಾಸ್ತಿ ಅನ್ನಿಸ್ಬೋದು, ಅಯ್ಯೋ ಆರು ತಿಂಗಳು ಕಾಯ್ಬೇಕಾ ನನ್ನ ಬಿಸ್ನೆಸ್ ಗ್ರೋತ್ಗೆ ಅಂತ.
ಹೌದು,
ಅಂದ್ರೆ ಅದೊಂದು ಟೈಮ್ ಲೆಂತ್ ಅದು. ಈಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರೆ ಅಂದ್ರೆ ಮಿನಿಮಮ್ ಸಿಕ್ಸ್ ಮಂತ್ಸ್ ಅದರಿಂದ ಏನು ಇನ್ವೆಸ್ಟ್ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ.
ಬ ಬ ಬರೋಕ ಹೌದು ಹೌದು ಹೌದು.
ಸೊ ಅದೇ ಥರ ನೀವು ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಕ್ರಮೇಣ ಅದು ಬರ್ತಾ ಹೋಗುತ್ತೆ. ಈ ಥರ ಆ ಒಂದು ಮೈಂಡ್ ಸೆಟ್ಟಿಂದ ಆ ನೆಗೆಟಿವ್ ಅಫರ್ಮೇಷನ್ಸ್ ಏನಿದೆ ಮಗುವಿಂದಾನು ನಮಗೆ ಬಂದಿರೋ ಅಂಥದ್ದು, ದುಡ್ಡನ್ನು ತಗೋಬಾರ್ದು, ಯಾರು ಕೊಟ್ಟರು ತಗೋಬಾರ್ದು, ಸೇಮ್ ವೇ ಅದು ಫೀಡ್ ಆಗಿ ಆಗಿ ಎಲ್ಲಾದ್ರೂ ಲೋನ್ ಅಪ್ಲೈ ಮಾಡಿದಾಗ ದುಡ್ಡು ಬರಲ್ಲ ಸರ್.
ಹ್ಮ್ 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 ಹೌದು.
ನೀವು ಚೆಕ್ ಮಾಡಿ ನೋಡಿ, ಎಷ್ಟೇ ಪೇಪರ್ ವರ್ಕ್ ಎಲ್ಲ ಕರೆಕ್ಟ್ ಆಗಿದ್ರು ಅವ್ರಿಗೆ ಲೋನ್ ಅಪ್ರೂವ್ ಆಗಲ್ಲ. ಯಾಕೆ ಅಂದ್ರೆ ಅವ್ರ ಮೈಂಡಲ್ಲಿ ದುಡ್ಡು ತಗೋಬಾರ್ದು, ದುಡ್ಡು ತಗೋಬಾರ್ದು ಅನ್ನೋದೇ ಇರುತ್ತೆ. ಸೊ ಫಸ್ಟ್ ಆ ಮೈಂಡ್ ಸೆಟ್ ಅನ್ನ ಯಾ ಯಾವ ತರ ನಾವು ಟ್ರಾನ್ಸ್ಫಾರ್ಮ್ ಮಾಡಬೇಕು, ಟ್ಯೂನ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ.
ಹ್ಮ್ ಓಕೆ, ಈಗ ಕೆಲವೊಬ್ರು ಹೇಳೋದನ್ನ ಕೇಳಿದ್ದೆ, ನನ್ನ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಮಾರಾಯ, ನನ್ಗೆ ಎಷ್ಟು ದುಡ್ಡು ಬಂದ್ರೂ ಖಾಲಿ ಆಗ್ಬಿಡುತ್ತೆ, ನನ್ನ ಕೈ ಏನು ಹೋಲಿದೆಯೇನೋ ಅಂತೆಲ್ಲ ಸುಮಾರು ಜನ ಮಾತಾಡ್ತಾರೆ.
ಹೌದು, ತೂತ್ ಕೈ ಅಂತ ಹೇಳ್ತಾರೆ.
ಹಾ, ತೂತು ಕೈ ಏನೋ ಅಂತ ಹೇಳ್ತಾರೆ. ಈ ಕ ದುಡ್ಡು ಕೈಯಲ್ಲಿ ನಿಲ್ಬೇಕಂದ್ರೂ ಕೂಡ ಅದಕ್ಕೆ ಏನಾದ್ರು ಟ್ರಿಪ್ಸ್ ಇದೆಯಾ? ಅಂದ್ರೆ ಟಿಕ್ ಟ್ರಿಕ್ಸ್ ಅಂತ ಏನಾದ್ರು ಇದ್ರೆ ಅಥವಾ ಟಿಪ್ಸ್ ಇದ್ರೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ.
ಖಂಡಿತ.
ಹ್ಮ್ ಹ್ಮ್
ಯಾಕಂದ್ರೆ ಮೇಯ್ನ್ ಆಗಿ ಈಗ ಒಂದು ಲಮ್ಸಮ್ ದುಡ್ಡು ಬಂತು ಅಂತ ಇಟ್ಕೊಂಡು ಒಬ್ಬ ಜಮೀನ್ ಮಾರಿದ್ರು, ಆ ದುಡ್ಡು ಬಂದಾಗ ಏನ್ ಮಾಡ್ತಾರೆ ಹೇಳಿ ಅವರು?
ಹಾ
ಅದರಿಂದ ಒಂದು ನೋಟ್ ತೆಗೆದ್ರು ಅದು ಹರಿದೋಗುತ್ತೆ ನೀರ್ ತರ.
ಕರೆಕ್ಟ್.
ಅದು ಎಮೋಷನ್ಸ್ ಜೊತೆ ಕನೆಕ್ಟ್ ಆಗಿರುತ್ತೆ.
ಹ್ಮ್
ಸೊ ಅಮೌಂಟ್ ಬಂದಾಗ, ಯಾವುದೇ ಲಮ್ಸಮ್ ಅಮೌಂಟ್ ಬಂದಾಗ ಅದನ್ನ ಒಂದ್ ಸ್ವಲ್ಪ ದಿನ ಮುಟ್ಟಕ್ ಹೋಗ್ಬಾರ್ದು, ಟಚ್ ಮಾಡಬಾರ್ದು ಅದನ್ನ.
ಓಕೆ. ಹ್ಮ್ ಹ್ಮ್
ನಿಮ್ದು ಫಸ್ಟೇ ಏನಾದರೂ ಐಡಿಯಾಸು ಪ್ಲಾನ್ಸ್ ಇದ್ರೆ ಅಥವಾ ನಿಮ್ಮ ನಿಮ್ಗೆ ಯಾರಾದರೂ ಫೈನಾನ್ಷಿಯಲ್ ಅಡ್ವೈಸರ್ ಇದ್ರೆ ಅವರಿಂದ ಒಂದು ಐಡಿಯಾಸನ್ನು ತಗೊಂಡು ಅದನ್ನ ಒಳ್ಳೆ ಥರದ್ರಲ್ಲಿ ಇನ್ವೆಸ್ಟ್ ಮಾಡಬೇಕು.
ಹ್ಮ್
ಅದನ್ನ ಬಿಟ್ಟು ನೀವು ಅದರಿಂದ ಓ ದುಡ್ಡು ಬಂತು ಅಂತ ಹೇಳಿ ಅಲ್ಲಿ ಟ್ರಿಪ್ ಹೋಗೋದು ಅಥವಾ ಇ ಎಮ್ ಐ ಥರ ಮಾಡಿಕೊಂಡು ಕಾರ್ಗಳು ತಗೊಳ್ಳೋದು, ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ಡೆಫಿನೆಟ್ಲಿ ಇರೋ ಸಾಲಕ್ಕಿಂತ ಇನ್ನೂ ಹೆಚ್ಚು ಸಾಲ ಆಗುತ್ತೆ.
ಹೌದು ಹೌದು.
ಸ್ವಲ್ಪ ದಿನ ಆ ಎಮೋಷನ್ಸ್ ಜೊತೆ ಇರಬೇಕು. ಯಾವಾಗ ಎಮೋಷನ್ ಓವರ್ಫ್ಲೋ ಆಗುತ್ತೆ ಡೆಫಿನೆಟ್ಲಿ ದುಡ್ಡು ಹರಿದು ಹೋಗೇ ಹೋಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಈಗ ದುಡ್ಡನ್ನ ಈಗ ಓಕೆ ಏನೊಂದು ಸಮ್ ಅಮೌಂಟ್ ಇದೆ ನಿಲ್ಲೋದಿಲ್ಲ ಅಂತ ಹೇಳೋರಿಗೆ ಇದನ್ನ ಕೇಳ್ತಾ ಇದ್ದೀನಿ. ಈ ಮನಿಯನ್ನ ಜೋಪಾನ ಮಾಡೋದು ಹೆಂಗೆ ಮೇಡಮ್ ಹಂಗಾದ್ರೆ? ಅದು ಅಂದ್ರೆ ಹ್ಮ್
ನಿಮ್ಮ ಹತ್ರ ಒಂಬೈನೂರ ಐವತ್ತು ರೂಪಾಯಿ ಇದೆ ಅನ್ಕೊಳ್ಳಿ, ಏನ್ ಮಾಡ್ತೀರಾ?
ಓಕೆ ಓಕೆ
ಐವತ್ತು ರೂಪಾಯಿ ತೆಗಿತೀರಾ, ಇಲ್ಲ ನಾನೂರು ರೂಪಾಯಿ ತೆಗಿತೀರಾ, ಇಲ್ಲ ನಾನೂರ ಐವತ್ತು ರೂಪಾಯಿ ಐವತ್ತು ರೂಪಾಯಿ ತೆಗಿತೀರಾ.
ಹಾಂ ಹೌದು ಹಾಂ
ಅರೌಂಡ್ ಫಿಗರ್ ಐನೂರು ರೂಪಾಯಿ ಎತ್ತಿಡೋಣ ಅಂತ.
ಓಕೆ
ಸೊ ನಮ್ಮ ಟೆಕ್ನಿಕ್ ಏನಂದ್ರೆ ಅದಕ್ಕೆ ಇನ್ನ ಐವತ್ತು ರೂಪಾಯಿ ಹಾಕಿ ಸಾವಿರ ರೂಪಾಯಿ ಮಾಡಿ ಒಂದ್ ಹತ್ರ ಇಡ್ಬೋದು.
ಹ್ಮ್ ಹ್ಮ್.
ಇದು ಬೆಸ್ಟ್ ಟ್ರಿಕ್ ನಾನು ಹೇಳ್ತಾ ಇರೋದು.
ಓಕೆ ಓಕೆ ಹಾಂ ಹಾಂ
ಅದರಿಂದ ಸ್ವಲ್ಪ ನಾವು ತೆಗೆದ್ರೂ, ಈಗ ನಮ್ಮ ಹೆಂಗಸ್ರು ಹೇಳೋದನ್ನೇ ಐನೂರು ರೂಪಾಯಿ ಚಿಲ್ಲರೆ ಮಾಡಿಸ್ತೀವಪ್ಪ, ಎಲ್ಲೋಯ್ತು ಅಂತ ಗೊತ್ತಾಗಲ್ಲ ಮನೆ ಖರ್ಚುಗಳಲ್ಲಿ.
ಹ್ಮ್ ಎಸ್ ಎಸ್
ಇದು ತುಂಬಾ ನಮ್ಮ ಲೇಡೀಸ್ ಮಾತಾಡೋದೇ ಇದು.
ಹೌದು ಹೌದು, ನಾನು ಕೂಡ ತುಂಬ ಕೇಳಿಸ್ಕೊಂಡಿದ್ದೀನಿ.
ಎರಡು ಸಾವಿರ ರೂಪಾಯಿ ತೆಗಿತೀವಪ್ಪ, ಅದ್ರಲ್ಲಿ ನೂರು ರೂಪಾಯಿ ಖರ್ಚಾಗೋದು, ಇನ್ ಸಾವಿರದ ಒಂಬೈನೂರು ರೂಪಾಯಿ ಎಲ್ಲೋಯ್ತು ಗೊತ್ತೇ ಆಗಲ್ಲ.
ಕರೆಕ್ಟ್, ಹೌದು.
ಸೊ ಈ ತರ ಮಾಡೋ ಬದಲು ಸ್ವಲ್ಪ ಅದನ್ನ ಮುಂದಾಲೋಚನೆಯಿಂದ ಮಾಡಿ ಆ ಮನಿಗೆ ಎನರ್ಜಿ, ನಾವು ಡೈಲಿ ಮಾರ್ನಿಂಗ್ ಮನಿಗೆ ಎನರ್ಜಿ ಕೊಡ್ತೀವಿ.
ಓಕೆ ಓಕೆ ಹಾಂ
ನಮ್ಮ ಹತ್ರ ಬರೋ ಅಂತ ಅಮೌಂಟ್ಗೆ ಗ್ರ್ಯಾಟಿಟ್ಯೂಡ್ ಇರಬೇಕು ಮೇಯ್ನ್ ಆಗಿ.
ಓಕೆ ಓಕೆ ಹ್ಞೂ ಹ್ಞೂ
ದುಡ್ಡಿಗೆ ಗ್ರ್ಯಾಟಿಟ್ಯೂಡ್ ತಿಳಿಸ್ತೀವಿ. ಮತ್ತು ಇನ್ನೊಂದೇನಂದ್ರೆ ಟೈತಿಂಗ್ ಅಂತ ಹೇಳ್ತೀವಿ. ನಾವು ದುಡಿಯೋ ಅಂಥದ್ರಲ್ಲಿ ಟೆನ್ ಪರ್ಸೆಂಟ್ ಅಂದ್ರೆ ತ್ರೀ ಟು ಟೆನ್ ಪರ್ಸೆಂಟು ಒಬ್ಬರಿಗೆ ಅವಶ್ಯಕತೆ ಇರೋರಿಗೆ ದಾನ ಮಾಡಬೇಕು ಅಂತ.
ಹಾಂ ಓಕೆ ಓಕೆ
ಅದೇನಂದ್ರೆ ನಮ್ಮ ಕರ್ಮಗಳು ಕಳಿಯುತ್ತೆ ಅದರಲ್ಲಿ.
ಓಕೆ
ಓಕೆ, ಮತ್ತೆ ಈ ಥರ ಮಾಡಿದಾಗ ನಮ್ಮ ಹತ್ರ ದುಡ್ಡು ಉಳಿಯುತ್ತೆ.
ಓಹೋ ಹೋ ಹೋ ಈ ಈ ಹಾಂ
ನಾವು ಕೊಡ್ಬೇಕಾದ್ರೆ ಅದನ್ನ ಹೇಳಿ ಕೊಡ್ತೀವಿ, ಅಂದ್ರೆ thank you so much, ನನ್ನ ಹತ್ರ ಬಂದಿದ್ದಕ್ಕೆ thank you, ನನಗೂ ಅಲ್ಲದೆ ಇನ್ನೊಬ್ರಿಗೂ ಇದರಿಂದ ಸಹಾಯ ಆಗಲಿ ಅಂತ.
ಓಕೆ, ಈ ದುಡ್ಡಲ್ಲಿ ನಂಬರ್ ಇರೋದು, ಆ ನಂಬರನ್ನು ನೋಡಬೇಕು ಅಂತೆಲ್ಲ ಸುಮಾರು ಜನ ಹೇಳ್ತಾರೆ.
ಹಾ, ಅದು ಏಂಜಲ್ಸ್ ಅಲ್ಲಿ ಬರುತ್ತೆ, ಅದು
ಒಳ್ಳೆ ನಂಬರ್, ಹಾಂ, ಅದು ಕೂಡ ರೇಖೆಗೂ ಸಂಬಂಧ ಇರುತ್ತಾ ಮೇಡಮ್?
ಸಂಬಂಧ ಇರುತ್ತೆ.
ಹಾಂ
ಅಂದ್ರೆ ನಂಬರ್ಸ್ ಆಲ್ಸೋ, ಅಂದ್ರೆ ಈಗ ಏಂಜಲ್ಸ್ ಅಲ್ಲಿ ನಂಬರ್ಸು ವರ್ಕ್ ಆಗುತ್ತೆ. ಪದೇ ಪದೇ ಡಬಲ್ ತ್ರೀ ಡಬಲ್ ತ್ರೀ ನೋಡೋ ಅಂಥದ್ದು, ತ್ರಿಬಲ್ ಟು ನೋಡೋ ಅಂಥದ್ದು, ಡಬಲ್ ಏಟ್ ಡಬಲ್ ಏಟ್, ಇದೆಲ್ಲಾನು
ಓಕೆ ಓಕೆ ಅದು ಬಂದಾಗ ಏನು ಮಾಡ್ಬೇಕು ನಾವು? ಎತ್ತಿಟ್ಕೋಬೇಕಾ ಅದನ್ನ?
ಎತ್ತಿಟ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಲಕ್ಕಿ ನಂಬರ್ಸ್ ಅಂತ ಕೆಲವ್ರಿಗೆ ಇರುತ್ತೆ ಅದು.
ಹ್ಞೂ ಓಕೆ ಹಾಂ ಹಾಂ ಈ ಈಗ ಇಷ್ಟೆಲ್ಲ ಹೇಳಿದ್ರಿ ನೀವು, ದುಡ್ಡನ್ನ ಹೆಂಗೆ ಜೋಪಾನ ಮಾಡಬೇಕು, ದುಡ್ಡು ನಿಲ್ಲೋದಿಲ್ಲ ಅಂದರೆ ಏನು ಮಾಡಬೇಕು, ಯಾಕೆ ದುಡ್ಡಿನ ಕಷ್ಟ ಸುಮಾರು ಜನರಿಗೆ ಬರುತ್ತೆ ಅಂತೆಲ್ಲ ನೀವು ಹೇಳಿದ್ರಿ.
ಸೊ ಅದನ್ನ ಜೋಪಾನ ಮಾಡೋದು ಒಳ್ಳೇದಾಗುತ್ತೆ, ಎತ್ತಿಟ್ಕೋಬಹುದು.
ಈ ಓವರಾಲ್ ಆಗಿ ನಾನು ಕೇಳೋದು, ಇವೆಲ್ಲದಕ್ಕೂ ಈಗ ಇಷ್ಟು ಸಮಸ್ಯೆಗಳಿಂದ ನಾವು ಏನು ಮಾತಾಡೋದು, ಇಷ್ಟೂ ಸಮಸ್ಯೆಗಳಿರುವವನಿಗೆ ಈ ರೇಖಿ ಹೆಂಗೆ ಹೆಲ್ಪ್ ಮಾಡುತ್ತೆ ಅಂತ.
ಸೊ ನಾವು ನಿಮ್ಗೆ ನಾಡಿಗಳ ಬಗ್ಗೆ, ಚಕ್ರಗಳ ಬಗ್ಗೆ ಮತ್ತೆ ಇದ್ರ ಬಗ್ಗೆ ಎಲ್ಲ ಹೇಳಿದ್ವಿ.
ಹ್ಞೂ ಹ್ಞೂ
ಇನ್ನೊಂದು ಇಂಪಾರ್ಟೆಂಟ್ ಸೈಟ್ ಏನಂದ್ರೆ ಮೈಂಡ್ ಸೆಟ್.
ಓಕೆ ಓಕೆ
ನನ್ಗೆ ಕಷ್ಟ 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 ಅಂತ ಇದ್ರೆ ನಾವ್ ಏನ್ ಮಾತಾಡ್ತೀವೋ ಅದೇ ನಮ್ಗೆ ಒಲಿಯೋದು ಅಲ್ವಾ?
ಎಸ್ ಎಸ್
ಸೊ ಆ ಒಂದು ಮೈಂಡ್ ಸೆಟ್ಟನ್ನು ಟ್ಯೂನ್ ಇನ್ ಮಾಡ್ಕೋಬೇಕು, ಚೇಂಜ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಓಕೆ
ನನಗೆ ದುಡ್ಡಿಲ್ಲ ಅನ್ನೋ ಬದಲು ನನಗೆ ದುಡ್ಡು ಬೇಕು ಅಂತ ಹೇಳಿ, ದುಡ್ಡು ದುಡ್ಡು ಕೊಡ್ತಾ ಇಲ್ಲ ಅನ್ನೋ ಬದಲು ನಾನು ದುಡ್ಡು ಇಸ್ಕೋಬೇಕು ಅಂತ ಹೇಳಿ, ಅವ್ನು ದುಡ್ಡೇ ಕೊಡಲ್ಲ ಅಂದ್ರೆ ನಾನು ಅವನ ಹತ್ರ ದುಡ್ಡು ತಗೋಬೇಕು ಅಂತ ಹೇಳಿ, ಆ ವರ್ಡ್ಸುನು ಚೇಂಜ್ ಆಗುತ್ತೆ.
ಹಾಂ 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 ಹಾಂ
ಅವ್ನು ದುಡ್ಡು ಇಸ್ಕೊಂಡು ಓಡೋದ ಅನ್ನೋ ಬದಲು ಅವ್ನ ಕಷ್ಟ ಕಾಲಕ್ಕೆ ಮೇ ಬಿ ಯೂನಿವರ್ಸ್ ಸೆಲೆಕ್ಟ್ ಮಾಡಿದೆ ನಿಮ್ಮನ್ನ ಅವ್ರ ಕಷ್ಟ ಕಾಲಕ್ಕೆ ಕೊಡೋದು ಅಂತ.
ಓಕೆ ಹಾಂ ಹಾಂ ಓಕೆ
ಬಟ್ ಒಂದ್ಸಲ ಮೋಸ ಆದ್ಮೇಲೆ ಪದೇ ಪದೇ ಯಾಕೆ ಮೋಸ ಹೋಗ್ಬೇಕು? ಒಬ್ರಿಗೆ ದುಡ್ಡು ಕೊಡ್ತಾರೆ, ಒಂದ್ ವಾರ ಆದ್ಮೇಲೆ ಕೊಡ್ತೀವಿ ಅಂತಾರೆ, ಮೂರ್ ತಿಂಗಳಾದ್ಮೇಲೆ ಕೊಡ್ತೀವಿ ಅಂದ್ರೆ ಕೊಡಲ್ಲ, ಹೋಯ್ತು ಆ ದುಡ್ಡು.
ಹ್ಞೂ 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 ಹ್ಞೂ
ಅವ್ರು ಏನ್ ಡಿಸೈಡ್ ಮಾಡ್ತಾರೆ, ಇನ್ಯಾರಿಗೂ ದುಡ್ಡು ಕೊಡಲ್ಲ ಅಂತಾರೆ.
ಎಸ್
ಬಟ್ ಇನ್ನೊಬ್ರು ಯಾರೋ ಬಂದು ಕೇಳಿದಾಗ ಕೊಟ್ಬಿಡ್ತಾರೆ.
ಹೌದು,
ನೀವು ಹತ್ತು ಸಾವಿರ ಕೊಡೋ ಹತ್ರ ಒಂದ್ ಸಾವಿರ ಕೊಟ್ಬಿಟ್ಟು ನೀನ್ ಇದನ್ನ ವಾಪಸ್ ಕೊಡ್ಬೇಡಪ್ಪ ನಂಗೆ, ನೀನ್ ಇಟ್ಕೋ. ಸೊ ಈ ತರ ಮೈಂಡ್ ಸೆಟ್ಟು ಬೆಳೆಸ್ಕೋಬಹುದು ಅಲ್ವಾ?
ಕರೆಕ್ಟ್ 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 ಹಾಂ
ಆವಾಗ ಇವ್ರಿಗೆ ಲಾಸ್ ಆಗೋದು ಕಡಿಮೆ ಆಗುತ್ತೆ, ರಿಲೇಶನ್ಶಿಪ್ಪು ಉಳಿಯುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಯಾರಾದರೂ ದುಡ್ಡಿನಿಂದ ಬಳಲ್ತಾ ಇದ್ರೆ, ದುಡ್ಡಿಂದ ನಂಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ ಅಂದರೆ ದುಡ್ಡೇ ಬರ್ತಾ ಇಲ್ಲ, ದುಡ್ಡೇ ನಿಲ್ತಾ ಇಲ್ಲ, ದುಡ್ಡು ಮಾಡೋದು ಹೆಂಗಂತ ಗೊತ್ತಾಗ್ತಾ ಇಲ್ಲ, ಇಲ್ಲ ಕಷ್ಟಪಟ್ಟು ಏನೋ ಒಂದು ಬಿಸ್ನೆಸ್ ಮಾಡಿದ್ದೀನಿ ಅದು ಸಕ್ಸಸ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋರು ಇದ್ರೂ ಕೂಡ ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗಿರುತ್ತೆ, ಅವರಿಗೆ ನೇರವಾಗಿ ಕರೆ ಮಾಡಿ ಸೊ ನಿಮಗೆ ಮುಂದಿನ ಸ್ಟೆಪ್ ಏನು ತಗೋಬಹುದು ಅಂತ ಅವರೇ ಸಜೆಷನ್ ಕೊಡ್ತಾರೆ. ಸರ್, ಒಂದು ವಾಟ್ಸಪ್ ನಂಬರನ್ನು ಕೊಟ್ಟರಿ ಮೇಡಮ್ ನೀವು. ಆ ವಾಟ್ಸಪ್ ನಂಬರ್ಗೆ ನಾವು ಜಾಯಿನ್ ಆದರೆ, ಅಂದರೆ ನಿಮ್ಮ ಗ್ರೂಪ್ಗೆ ಜಾಯಿನ್ ಆದರೆ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡಲೇಬೇಕು ಅಂತಿದೆಯಾ, ಯಾವ ರೀತಿ ಅದು? ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ. ಸ್ವಲ್ಪ ಜನರಿಗೆ ಕನ್ಫ್ಯೂಷನ್ ಇರ್ಬೋದು. ವಾಟ್ಸಪ್ ನಂಬರ್ಗೆ ಜಾಯಿನ್ ಆಗೋದಕ್ಕೆ ಹಿಂದೇಟ್ ಹಾಕೋಬಹುದು. ಯಾಕೆ ಯಾಕೆ ನಿಮ್ಮ ಹತ್ರನೇ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಫ್ರೀ ಆಗಿರುತ್ತಾ, ಅಲ್ಲಿ ನಮ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ ಅನ್ನೋದು ಗೊತ್ತಾಗಬೇಕು ಅಂತ.
ಸೊ ನಮ್ದು ಓನ್ಲಿ ರೇಖಿ ಅಂತ ಅಲ್ಲ ಸರ್, ಬೇರೆ ಬೇರೆ ಅಂದ್ರೆ ರೇಖಿ ಯೂಸ್ ಮಾಡಿಕೊಂಡು ಅವ್ರ ಲೈಫಲ್ಲಿ ಸಕ್ಸಸ್ ಅನ್ನ ನೋಡಿರೋಂಥ ತುಂಬಾ ಜನರದ್ದು ವರ್ಕ್ಶಾಪ್ಸ್ ಅನ್ನ ನಾವು ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಹಾಂ, ಎಸ್, ಹ್ಞೂ, ಓಕೆ,
ಸೊ ಅದಕ್ಕೆ ಈಗ ಎಲ್ರಿಗೂ ಎಲ್ಲ ವರ್ಕ್ಶಾಪು ವರ್ಕ್ ಆಗಲ್ಲ ಅಲ್ವಾ?
ಹ್ಞೂ ಹ್ಞೂ,
ಒಬ್ಬೊಬ್ರಿಗೆ ಅವ್ರವ್ರದೇ ಒಂದು ಐಡೆಂಟಿಟಿ ಇರುತ್ತೆ, ಅವ್ರವ್ರು ಒಂದೊಂದು ಫೀಲ್ಡಲ್ಲಿ ಬೆಳಿಬೇಕು ಅಂತಿರ್ತಾರೆ, ಅಂಥದಂಥ ಕ್ಲಾಸ್ಗೆ ಅವರು ಜಾಯ್ನ್ ಆಗ್ಬೋದು. ಬಟ್ ಇನ್ಫಾರ್ಮೇಶನ್ ಸಮೇತ ಅದ್ರಲ್ಲಿ ಕೊಡ್ತಾ ಇರ್ತೀವಿ, ಅವ್ರಿಗೆ ಯಾವುದು ಅವಶ್ಯಕತೆ ಇದೆ ಅದಕ್ಕೆ ಜಾಯ್ನ್ ಆಗ್ಬೋದು.
ಓಕೆ
ಕಂಪ್ಲೀಟ್ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಕ್ಲಾಸಸ್ ಅನ್ನ ನಾವು ಮಾಡ್ತೀವಿ, ಅವ್ರ ಮಕ್ಕಳಿಗೆ ಹೆಲ್ಪ್ ಆಗುವಂಥದ್ದು.
ಓಕೆ,
ಮತ್ತೆ ಕೆಲವರಿಗೆ ಬುಕ್ ಓದುವಂಥ ಆಸೆ ಆಸಕ್ತಿ ಇರುತ್ತೆ, ಆ ಥರ ಬುಕ್ಸನ್ನು ಯಾವ ಥರ ಓದಬೇಕು ಅಂದರೆ ಲೈಕ್ ಒನ್ ವೀಕಲ್ಲಿ ಒನ್ ಬುಕ್ ಹೇಗೆ ಮುಗಿಸ್ಕೋಬೋ ಮುಗಿಸ್ಬೋದು, ಅಥವಾ ನಿಮ್ಮ ಲೈಫ್ಗೆ ಬೇಕಾಗಿರೋಂಥ ಬುಕ್ಗಳು ಯಾವುದು, ಈ ಮೋಸ್ಟ್ ಇಂಪಾರ್ಟೆಂಟ್ ಬುಕ್ಸು ಆ ಥರದ್ದು.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ,
ಮತ್ತು ಮಕ್ಕಳನ್ನ ಯಾವ ಥರ ನರ್ಚರ್ ಮಾಡಬೇಕು ಅದು, ಮತ್ತು ಲಾ ಆಫ್ ಅಟ್ರಾಕ್ಷನ್ ತುಂಬ ಜನಕ್ಕೆ ಅದರಲ್ಲಿ ಆಸಕ್ತಿ ಇದೆ, ನಾನು ಬೇಕು ಅಂದಿದ್ದನ್ನು ನಾನು ಹೇಗೆ ಪಡ್ಕೋಬೇಕು ಅನ್ನೋದು, ಆ ಥರ ವರ್ಕ್ಶಾಪ್ಸು.
ಹ್ಞೂ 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 ಹ್ಞೂ, ಎಸ್,
ಈ ಥರ ಬೇರೆ ಬೇರೆ. ಇನ್ನು ನಮ್ಮ ಸರ್ದು ಫೈನಾನ್ಷಿಯಲ್ ವಿಸ್ಡಮ್ ಅಂದರೆ ದುಡ್ಡನ್ನು ಈವನ್ ಹಂಡ್ರೆಡ್ ರುಪೀಸಿಂದನೂ ನೀವು ಯಾವ ಥರ ಇನ್ವೆಸ್ಟ್ ಮಾಡ್ಬೋದು ಅದ್ರನ್ನ ಆ ಥರ ಫೈನಾನ್ಷಿಯಲ್ ವಿಸ್ಡಮ್ ವರ್ಕ್ಶಾಪ್ಸು ಈ ಥರ ಎಲ್ಲನೂ ನಾವು ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ, ಓಕೆ, ಹಾಂ ಹಾಂ,
ಸೊ ಅದಕ್ಕೆ ವರ್ಕ್ಶಾಪ್ಗೆ ಜಾಯ್ನ್ ಆಗಿ ಅವರು ಬೇಕಾಗಿರುವಂಥದ್ದನ್ನು ಅವ್ರು ಕಲ್ತ್ಕೋಬೋದು.
ಓಕೆ. ಆ ಆ ಗ್ರೂಪಿಗೆ ಜಾಯಿನ್ ಆದರೂ ಕೂಡ ನಿಮ್ಮ ಅಪ್ಡೇಟ್ಗಳನ್ನು ತಿಳ್ಕೊಬೋದು, ಮತ್ತು ನಿಮ್ಮ ಹಿಂದೆ ಯಾರು ನಿಮ್ಮ ಹತ್ರ ಕಲ್ತಿದ್ದಾರೆ ಅವ್ರ ಜೊತೆನೂ ಕೂಡ ಅವರಿಗೂ ಒಂದು ಕಾಂಟ್ಯಾಕ್ಟ್ ಸಿಗ್ದಂಗೆ ಆಗುತ್ತಲ್ವಾ? ಹ್ಞೂ ಹ್ಞೂ,
ಖಂಡಿತ ಖಂಡಿತ. ಅಂದ್ರೆ ನಮ್ಮಲ್ಲಿ ಸ್ವಲ್ಪ ಹೈಯರ್ ಲೆವೆಲ್ ಅಲ್ಲಿ ಟ್ರೈನ್ಡ್ ಆಗಿರುವಂಥವ್ರು ಇರ್ತಾರೆ, ಇವನ್ ಸ್ವಲ್ಪ ಅವಾರ್ಡ್ಸ್ ತಗೊಂಡಿರುವಂಥ ಟ್ರೈನರ್ಸು ಇದ್ದಾರೆ ನಮ್ಮಲ್ಲಿ, ಕೋಚರ್ಸ್ ಇದ್ದಾರೆ.
ಹಾಂ, ಓಕೆ, ಹಾಂ ಹಾಂ,
ಸೊ ಅವ್ರ ಮುಖಾಂತರ ಅವ್ರಿಗೆ ಅದೆಲ್ಲ ಟೀಚಿಂಗ್ ಸಿಗುತ್ತೆ.
Okay okay, super. ನೋಡಿ, ಒಂದೇ ಒಂದೇ ವಿಡಿಯೋದಲ್ಲಿ ಎಷ್ಟು ಇನ್ಫಾರ್ಮೇಷನ್ ಸಿಕ್ತು, ಮತ್ತು ಇವರ ಒಂದು ಪ್ಲ್ಯಾಟ್ಫಾರ್ಮು ನಿಮಗೆ ನಾನಾ ಬಗೆಯಲ್ಲಿ ದಾರಿ ಮಾಡಿಕೊಡುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವರ ಕ್ಲಾಸಸ್ಗಳು ಅದು ಮೈಸೂರು ಇರ್ಬೋದು ಅಥವಾ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ನಡೆಯುತ್ತೆ. ನಿಮ್ಮೂರು ನೀವೇನಾದರೂ ಜಾಯ್ನ್ ಆಗಬೇಕು ಅಂತಿದ್ರೆ ಅವ್ರಿಗೆ ನೇರವಾಗಿ ಕರೆ ಮಾಡಿ ನಿಮ್ಮೂರಲ್ಲೊಂದು ಕ್ಲಾಸಸ್ಸನ್ನು ಅಥವಾ ಸೆಷನನ್ನು ಮಾಡೋದಕ್ಕೆ ಹೇಳಿ, ಬಹುಶಃ ಅದು ನಿಮಗೂ ಹೆಲ್ಪ್ ಆಗುತ್ತೆ. ನಿಮ್ಮವರೆಲ್ಲರನ್ನೂ ಆ ಒಂದು ಕ್ಲಾಸ್ಗೆ ಕರ್ಕೊಂಡು ಬನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಹುಶಃ ನಾವು ಮೈಸೂರಿಗೆ ಬಂದಾಗ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರಿ, ಜೊತೆಗೆ ಎಲ್ಲ ವಿಚಾರಗಳನ್ನು ತಿಳಿಸಿದ್ರಿ. ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ರೇಖಿ ಬಗ್ಗೆ ನಾನು ಏನು ಪ್ರಶ್ನೆಗಳನ್ನು ಕೇಳಿದ್ದೀವಿ ಯಾವುದಕ್ಕೂ ಅಂಜಿಕೆ ಇಲ್ಲ, ಭಯ ಇಲ್ಲ, ನೇರವಾದ ಉತ್ತರವನ್ನು ಕೊಟ್ರಿ. ಇದನ್ನ ಹಿಂಗೆ ಮಾಡೋಣ, ಕಟ್ ಮಾಡೋಣ, ಆ ಥರ ಏನಿಲ್ಲ.
ಯಾಕಂದ್ರೆ ನಿಜಾಂಶ ಅಲ್ವಾ ಅದು, ನಿಜಾಂಶ ಅಲ್ವಾ ಅದು.
ಹೌದು, ಕೆಲವೊಬ್ಬರಾದರೆ ಹೌದು ಸರಿ ಇಲ್ಲ ಸರ್, ಅದು ಬೇಡ ಇತ್ತು, ಈ ಥರ ಎಲ್ಲ ಹೇಳ್ತಾರೆ. ನಾನು ಇದನ್ನು ನೋಡಲೇ ಇಲ್ಲ ನಿಮ್ಮ ಹತ್ರ. ಸೊ ಹಾಗಾಗಿ ನಿಮ್ಮನ್ನು ಇವತ್ತು ಪರಿಚಯ ಮಾಡಿಸಿದ್ದು ನಮಗಂತೂ ತುಂಬ ಖುಷಿ ಆಯಿತು. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
Thank you, thank you so much sir, thanks for universe.
Thank you, thank you, thank you.
<laughs>
ನೋಡಿದ್ರಲ್ಲ ವೀಕ್ಷಕರೇ, ಸೊ ನಾವು ಮೈಸೂರಿಗೆ ಬಂದು ಮೇಡಮ್ ಅವ್ರನ್ನ ಪರಿಚಯ ಮಾಡಿಸಿದ್ವಿ, ಜೊತೆಗೆ ಅವರ ಕ್ಲಾಸ್ಗೂ ನೀವು ಬರಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ವಿ. ಜೊತೆಗೆ ರೇಖಿಯ ಬಗ್ಗೆ ಒಳ್ಳೆ ಮಾಹಿತಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಕ್ತು ಅಂತ ಅನ್ಕೊಂತೀನಿ. ಹಣಕಾಸಿನ ಸಮಸ್ಯೆ ಇರೋರೆಲ್ಲರೂ ಕೂಡ ಇದು ಹೆಲ್ಪ್ ಆಗ್ಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.